Pak ವಿರುದ್ಧ ಮೊಳಗಿದ ಭಾರತದ ಯುದ್ಧ ಕಹಳೆ. 75 ವರ್ಷದ ಬಳಿಕ ಇಸ್ಲಾಮಾಬಾದ್ಗೆ ನುಗ್ಗಿದ ಭಾರತ. ಇತಿಹಾಸವೇ ಹಾಗೆ, ಎಲ್ಲಿ ಹೇಗೆ ನಿರ್ಮಾಣವಾಗ್ಬಿಡುತ್ತೆ ಅನ್ನೋದರ ಕಲ್ಪನೆಯೂ ಇರೋದಿಲ್ಲ. ಇವತ್ತು ಹಿಂದೂಸ್ತಾನವು ಪಾಕ್ ವಿಚಾರದಲ್ಲಿ ಐತಿಹ್ಯ ಬರೆದಿದೆ. ಕೆಣಕಿದ್ರೆ ಖತಮ್ ಅನ್ನುವ ಮಾತಿಗೆ ಬದ್ಧವಾಗಿ ಸಮರ ಸಾರಲಾಗಿದೆ.
Today, from the soil of Bihar, I say to the whole world, India will identify, track and punish every terrorist.
Bharat Pakistan ನಡುವೆ ಅಧಿಕೃತವಾಗಿ ಯುದ್ಧ ಆರಂಭವಾಗಿದೆ. 75 ವರ್ಷಗಳ ಇತಿಹಾಸದಲ್ಲಿ ಇದೇ ಮೊದಲ ಬಾರಿ ಪಾಕ್ ರಾಜಧಾನಿ ಇಸ್ಲಾಮಾಬಾದ್ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಭಾರತವನ್ನ ಕೆಣಕಿ ಕೆಟ್ಟ ಪಾಪಿ ಪಾಕಿಸ್ತಾನ. ಆಪರೇಷನ್ ಸಿಂಧೂರ್ ಪಾರ್ಟ್ 2ಗೆ ಮುನ್ನುಡಿ. ಎಸ್, ಇವತ್ತು ಪಾಕಿಸ್ತಾನದ ಈ ದುರ್ಗತಿಗೆ ಅದರ ಸ್ವಯಂಕೃತ ಅಪರಾಧಗಳೇ ನೇರ ಹೊಣೆ ಅನ್ನೋದ್ರಲ್ಲಿ ಇನ್ನೊಂದು ಮಾತಿಲ್ಲ. ಪಹಲ್ಗಾಮ್ ಉಗ್ರರ ರಣಬೇಟೆಗಿಳಿದಿದ್ದ ಭಾರತ ಆಪರೇಷನ್ ಸಿಂಧೂರನ್ನ ಲಾಂಚ್ ಮಾಡಿತ್ತು. ಪಾಕ್ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರಗಳ ಉಗ್ರರ ಹೆಡ್ ಆಫೀಸ್ಗಳನ್ನೇ ಟಾರ್ಗೆಟ್ ಮಾಡಿ ದಾಳಿ ನಡೆಸಲಾಗಿತ್ತು. ಮಸೂದ್ ಅಜರ್ನ ಸಹೋದರ ಸೇರಿ ಆತನ ಕುಟುಂಬದ 10 ಮಂದಿಯೊಟ್ಟಿಗೆ 100ಕ್ಕೂ ಹೆಚ್ಚು ಜಿಹಾದಿಗಳನ್ನ ಸಂಹರಿಸಲಾಗಿತ್ತು. ಆದರೆ ಸುಮ್ಮನೆ ಕೂರುವ ಜಾಯಮಾನವನ್ನ ಬಿಟ್ಟು ನಿಂತಿರುವ ಪಾಕ್ ನಿನ್ನೆ ಹಗಲು ರಾತ್ರಿ ಭಾರತದ ಪ್ರಮುಖ ನಗರಗಳನ್ನ ಟಾರ್ಗೆಟ್ ಮಾಡಿ ಕ್ಷಿಪಣಿ ದಾಳಿಗೆ ಮುಂದಾಯಿತು. ಅಷ್ಟೇ, ಆಪರೇಷನ್ ಸಿಂಧೂರ್ ಪಾರ್ಟ್ 2ಗೆ ಭಾರತ ಓಂಕಾರ ಹಾಡಿಬಿಡ್ತು. ಭಾರತದ 15 ನಗರಗಳನ್ನ ಗುರಿಯಾಗಿಸಿ ದಾಳಿ. ಲಾಹೋರ್, ಕರಾಚಿ, ರಾವಲ್ಪಿಂಡಿಯಲ್ಲಿ ಸಿಡಿದ ಬಾಂಬ್. ಸ್ವತಂತ್ರ ಭಾರತದ ಅತಿ ದೊಡ್ಡ ಯುದ್ಧ ಇದೀಗ ಆರಂಭವಾಗಿದೆ. ಹಿಂದೆಂದೂ ಕಂಡು ಕೇಳರಿಯದ ಮಟ್ಟಿಗೆ ಪಾಕಿಗಳ ವಿರುದ್ಧ ಸಮರ ಸಾರಲಾಗಿದೆ. ಆಪರೇಷನ್ ಸಿಂಧೂರಕ್ಕೆ ಪ್ರತಿಯಾಗಿ ಭಾರತದ ರಾಜಸ್ಥಾನ, ಜಮ್ಮು, ಚಂಡೀಗಢಗಳ ಮೇಲೆ ಪಾಕ್ ಕ್ಷಿಪಣಿ ದಾಳಿಯ ವಿಫಲ ಯತ್ನ ನಡೆಸಿತು. ಇದಕ್ಕೆ ಪ್ರತ್ಯುತ್ತರವಾಗಿ ಭಾರತವೂ ಕೂಡ ಪಾಕಿಸ್ತಾನದ ಪ್ರಮುಖ ನಗರಗಳಾದ ಲಾಹೋರ್, ರಾವಲ್ಪಿಂಡಿ, ಕರಾಚಿ, ಇಸ್ಲಾಮಾಬಾದ್ಗಳನ್ನು ಟಾರ್ಗೆಟ್ ಮಾಡಿ ಬಾಂಬ್ಗಳ ಸುರಿಮಳೆಗೈದಿದೆ. ಈ ಮೂಲಕ ಸ್ವತಂತ್ರ ಭಾರತದ ಬಲು ದೊಡ್ಡ ಸಂಗ್ರಾಮ ಪಾಕ್ ವಿರುದ್ಧ ಆರಂಭವಾದಂತಾಗಿದೆ. Special desk, Karnataka news beat.